ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಆರ್ಡರ್ ಆಗ್ತಾ ಇದೆ, ತನಿಖೆ ಚುರುಕು ಮಾಡಿಸ್ತಾ ಇದ್ದೀರಾ?
ಎಷ್ಟು ಎಷ್ಟು?
100 ಎಕರೆ ಅಂತ.
100 ಎಕರೆ, 100 ಎಕರೆ.
ಇಲ್ಲ, ಒಂದ್ ಎಕರೆ ಒಂದು 11
1 ಎಕರೆ
1 ಎಕರೆ 11 ಗುಂಟೆ ರೀ,
ಗುಂಟೆ.
100 ಕೋಟಿ, ಸಾರಿ 100 ಕೋಟಿ,
ಸರಿಯಾಗಿ ತಿಳ್ಕ.
100 crores.
ಇಲ್ಲ 100 ಕೋಟಿ value
1 ಎಕರೆ 11 ಗುಂಟೆ
ಅಲ್ಲಲ್ಲ ಸರ್, ವ್ಯಾಲ್ಯೂ ಹೇಳ್ತಾರೆ ಮಿಸ್ಟೇಕ್
100 crores,
Value 100 ಕೋಟಿ.
ನಂಗೆ ಹೇಳಿದ್ದಾರೆ.
100 crores ಅಂತ.
value 100 crores ಹೇಳ್ತಾರೆ
ವ್ಯಾಲ್ಯೂ because ಅದು ಬಹಳ ಇಂಪಾರ್ಟೆಂಟ್ ಜಾಗದಲ್ಲಿರೋದ್ರಿಂದ ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನು ಡಿನೋಟಿಫೈ ಮಾಡಿದ್ದಾರೆ.
ಹಾಂ,
ಅದರಲ್ಲೂ ಕುಮಾರಸ್ವಾಮಿಯವರ ಬಾಮೈದನಿಗೆ ಮಾಡಿದ್ದಾರೆ.
ಹೌದು.
ಆಮೇಲೆ ಅವರ ಅತ್ತೆ GPA holder ಆಗಿದ್ದಾಳೆ. ಸೊ ಅಧಿಕಾರಿಗಳು ಇದು ಬರೋದಿಲ್ಲ, ಸ್ವಾಧೀನ ತಗೊಂಡಾಗಿದೆ, ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ. ಮತ್ತೆ ಯಾರು ಸತ್ತೋಗಿದ್ದಾರೆ ಅವ್ರ ಹೆಸರಿನಲ್ಲಿ ಮಾಡಿದ್ದಾರೆ.
ರಾಕೇಶ್ ಸಿಂಗು ಕನ್ಫೆಸ್ ಮಾಡ್ಕೊಂಡಿದಾರಂತೆ, ರಾಕೇಶ್ ಸಿಂಗ್ನು ಹೋಗಿ ಹೇಳಿದಾರಂತೆ ಸರ್.
ಹೌದು, ರಾಕೇಶ್ ಸಿಂಗ್.
ಆದ್ರೆ ಇಷ್ಟೆಲ್ಲ ಆದ್ರೂ ಸರ್ಕಾರ 2 ವರ್ಷ ಫೈಲ್ ಮೇಲೆ ಕೂಡ್ಬೇಕಾಗಿತ್ತು ಸರ್. ಇಂತಹ ಕೇಸ್ಗಳಲ್ಲೂ 2 ವರ್ಷ ತಡ ಆಗಲ್ವಾ
ಇಲ್ಲ, ನೀವು ಹೇಳೋದು ಕರೆಕ್ಟಾಗಿದೆ, ನಾನು ಫೈಲ್ ನೋಡ್ಬಿಟ್ಟು ಹೇಳ್ತೀನಿ.
ಸರ್, ವಿಪಕ್ಷಗಳು ಗಾಜಿನ ಮೇಲೆ ಕುಳಿತು ಕಲ್ಲೊಡೆಯೋ ಕೆಲಸ ಮಾಡ್ತಾ ಇದೆ ಅಂತ ಅನ್ಸುತ್ತಾ ಸರ್?
ಯಾಕಂದ್ರೆ ಅವ್ರು ಹೇಳ್ತಾ ಇದಾರೆ,
ವಿಪಕ್ಷಗಳು ಗಾಜಿನ ಮೇಲೆ ಕುಳಿತು ಅಲ್ಲ, ನಾನು ಕೇಳ್ತಾ ಇದೀನಿ ಸರ್, ನಾನು ತಮಗ್ ಕೇಳ್ತಾ ಇದೀನಿ ಸರ್, ತಾವು ಅಲ್ಲ ರಾಜಕೀಯ
ನಿಮಗೇನು ಅನ್ಸುತ್ತೆ? ನಿಮಗೇನು ಅನ್ಸುತ್ತೆ ಹೇಳಪ್ಪ. ನನಗೆ ಕೇಳೋದಿರ್ಲಿ, ನಾ ರಾಜಕೀಯ ನೀನು ಹೇಳು, ನೀನು you are not a politician, ನಿನಗೇನು ಅನ್ಸುತ್ತೇನೆ?
ಅಲ್ಲ, ಎಲ್ಲಾರು ಎರಡೂ ಪಕ್ಷದವ್ರು ಹಂಗ್ ಮಾಡ್ತಾ ಇದಾರೆ ಅನ್ಸುತ್ತೆ ಸರ್ ನಂಗೆ.
ನೋಡಿ,
ಇಬ್ರು ಗಾಜಿನ ಮೇಲೆ ಕೂತ್ಕೊಂಡು ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ಮಾಡ್ತಾ ಇದಾರೆ ಆರೋಪ ಅಂತ.
ಎಲ್ಲಿ ನಾವೆಲ್ಲಿ ಮಾಡಿದೀವಿ?
ಅಲ್ಲ, ಎಲ್ಲ ಆರೋಪಗಳು ಮಾಡ್ತಾ ಇರುವಂತದ್ದು, ಆರೋಪಗಳು ಮಾಡ್ತಾ ಇರುವಂತದ್ದು.
ಎಲ್ಲಿ ಮಾಡಿದೀವೇನ್ರಿ? ಯಾವುದ್ರಲ್ಲಿ ಮಾಡಿದೀವಿ ರೀ?
ಈಗ ಕುಮಾರಸ್ವಾಮಿ ಅವರು ಅದನ್ನೇ ಹೇಳ್ತಾರೆ, ನಮ್ದು ಆರೋಪ ಅಂತ.
Kumaraswamy always a hit and run case. ಯಾವತ್ತೂ ಕೂಡ ಅವರು ಲಾಜಿಕಲ್ ಎಂಡ್ ತಗೊಂಡು ಹೋಗಿರೋದು ಇವತ್ತಿನವರೆಗೆ ನಿದರ್ಶನ ಇಲ್ಲ. ಬೀಯಿಂಗ್ ಎ ಮಿನಿಸ್ಟರ್ ಜವಾಬ್ದಾರಿಯಿಂದ ಮಾತಾಡಬೇಕಲ್ವಾ? Is a cabinet minister ಕೇಂದ್ರದಲ್ಲಿ, he should speak. ಅದು ಸತ್ಯನಾ ಇಲ್ವಾ ಅಂತ ತಿಳ್ಕೊಂಡು ಮಾತಾಡ್ಬೇಕಲ್ವಾ?
ಬಟ್ ಅವ್ರು ಹೇಳ್ತಾರೆ ಡಾಕ್ಯುಮೆಂಟ್ ಓದಕ್ ಬಂದಿಲ್ಲ ಸಚಿವರಿಗೆ ಅಂತ.
ಸರ್?
ಅಂತ. ಕನ್ನಡ ಬರ್ತದ ಅವ್ರಿಗೆ ಅಂತ ಕೇಳ್ತಾ ಇದಾರೆ.
ಸಚಿವರಿಗೆ ಡಾಕ್ಯುಮೆಂಟ್ಗಳೇ ಓದಕ್ ಬಂದಿಲ್ಲ, ಹಂಗಾಗಿ ಈ ಥರ ಒಂದು ಅಲಿಗೇಷನ್ ಮಾಡ್ತಾ ಇದಾರೆ ನನ್ನ ಮೇಲೆ.
ಯಾರು
ನಿನ್ನೆ
ಕುಮಾರಸ್ವಾಮಿ ಇವತ್ತು ಬೆಳಗ್ಗೆ
ಕುಮಾರಸ್ವಾಮಿ.
ಡಾಕ್ಯುಮೆಂಟ್ ಓದಕ್ ಬಂದಿಲ್ವೋ?
ಹೇಳಿದಾರೆ ಸರ್.
ಪ್ರೊಡ್ಯೂಸ್ ಮಾಡಿದಾರಲ್ಲ, ನೀನು ಓದ್ಕೊಂಡಿದೀಯಾ?
ಅಲ್ಲ, ನಾವು ಓದ್ಕೋತೀವಿ,
ಅಲ್ಲಪ್ಪ, ನೀನು ದಾಖಲಾತಿಗಳು ಓದ್ಕೊಂಡಿದ್ಯ, ಪ್ರೊಡ್ಯೂಸ್.
ನಾವು ತನಿಖೆ ಆಗ್ಬೇಕು ಅಂತ.
ಇವತ್ತು ಭೇಟಿ ಮಾಡಿದ್ರು. ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ. ಪರಮೇಶ್ವರ್ ಜೊತೆ ಮಾತಾಡ್ಬಿಟ್ಟು.